ಮುದ್ದು ಅಂತಾಗೆ ನಮ್ಮ ಮಕ್ಕಳು ನಮಗೆ ಮುದ್ದೆ. ಅದಕ್ಕೆ ಸರಿಯಾದಂತಹ ಒಂದು ಸಮಿತಿಗಳನ್ನು ಮಾಡಿ. ಮೊದಲು ಚಿತ್ರಕಥೆಯನ್ನ ನೀವು ಸಿನಿಮಾಗೆ ಸಬ್ಸಿಡಿ ಬೇಕು ಅನ್ನೋದಾದ್ರೆ ನೀವು ಮೊದಲು ಒಂದು ಚಿತ್ರಕಥೆಯನ್ನ ರಚಿಸಿ ಅದನ್ನ ಒಂದು ಸಮಿತಿ ಕೊಡಿ. ಆ ಸಮಿತಿಯಲ್ಲಿ ಆ ಚಿತ್ರಕಥೆಯ ಹೆಸರು, ಆ ಚಿತ್ರಕಥೆಯಲ್ಲಿ ಯಾರು ಆ ಚಿತ್ರಕಥೆ ರಚಿಸಿದ್ರು ಅಂತ ಹೆಸರು ಬೇಕಾಗಿಲ್ಲ, ನಿರ್ಮಾಣಕ್ಕೆ ಬೇಕಾಗಿಲ್ಲ. ಅದನ್ನ ಒಂದು ಯಾವುದೋ ಒಂದು ಸಮಿತಿ ಅದನ್ನ ವ್ಯಾಲ್ಯೂಯೇಟ್ ಮಾಡಲಿ. ಈ ಚಿತ್ರಕಥೆ ಇಷ್ಟು ವಸ್ತು, ಈ ವಸ್ತು ಇಷ್ಟು ಹಣವನ್ನ ಡಿಮ್ಯಾಂಡ್ ಮಾಡುತ್ತೆ, ಅದನ್ನ ಒಂದು ಎ ಕೆಟಗರಿ ಅಥವಾ ಯಾವುದೋ ಒಂದು ಬಿ ಕೆಟಗರಿ ಅಥವಾ ಸಿ ಕೆಟಗರಿ ವರ್ಗೀಕರಣದ ಮೂಲಕ ಹೆಚ್ಚಿನ ಚಿತ್ರಗಳಿಗೆ ಸಬ್ಸಿಡಿ ಕೊಡೋದ್ರ ಬದಲು ಸಬ್ಸಿಡಿ ಮೊತ್ತವನ್ನ ಹೆಚ್ಚು ಮಾಡಿದ್ರೆ ಒಳ್ಳೆಯ ಗುಣಾತ್ಮಕ ಚಿತ್ರಗಳು ನಮ್ಮ ಕನ್ನಡದಲ್ಲಿ ಕೂಡ ತಯಾರಾಗುತ್ತೆ.
ಅಪ್ರಿಸಿಯೇಷನ್ ಬೇಕು ಅಂತ ಆಗಿದೆ. We need appreciation. ನೀವು 3 ಸ್ಟಾರ್ ಕೊಡ್ತೀರಾ, 4 ಸ್ಟಾರ್ ಕೊಡ್ತೀರಾ? ಫೋನ್ ಮಾಡಿದ ತಕ್ಷಣ, ಹೊರಗಡೆ ಬಂದ ತಕ್ಷಣ ಸರ್ ಎಷ್ಟು ಸ್ಟಾರ್ ಅಂತ ಕೇಳ್ತಾರೆ. ತುಂಬ ಚೆನ್ನಾಗಿದೆಯಲ್ಲೋ, ಯಾವ ಸೀನ್ ಚೆನ್ನಾಗಿತ್ತು, ನಾ ಕಥೆಯನ್ನು ಸರಿಯಾಗಿ ಮಾಡಿದ್ದೀನಿ ಇಲ್ವೋ, ಈ ಥರದ ಪ್ರಶ್ನೆಗಳೇ ಬರ್ತಾ ಇಲ್ಲ ಇವತ್ತು. ಎಷ್ಟು ಸ್ಟಾರ್ ಕೊಡ್ತೀರಿ ಅಂತ. ಆ ಸ್ಟಾರ್ಗಳ ಮೇಲೆ ಅವರಿಗೆ ಬೇರೆ ಬೇರೆ ಬಿಸ್ನೆಸ್ಗಳು ನಿರ್ಧಾರ ಆಗ್ತದೆ. ಹಾಗಾಗಿ ಒಂದು ಕಾಲದಲ್ಲಿ ಸರ್ ರಮೇಶ್ ಅವರ ಸಿನಿಮಾದ ಬಗ್ಗೆ ಒಂದು ರಿವ್ಯೂ ಮಾಡಿದರೆ ಅವರು ನೆಕ್ಸ್ಟ್ ಡೇ ಫೋನ್ ಮಾಡಿ ಚರ್ಚೆ ಮಾಡ್ತಾ ಇದ್ರು. ನೀವು ಬರೆದು ಸರಿ ಇಲ್ಲ ಅಂದರೆ ಜಗಳ ಆಡ್ತಾ ಇದ್ರು. ಜಗಳ ಅಂದರೆ ಒಂದು ಸಂವಾದ ನಡೀತಾ ಇತ್ತು. ಈ ದೃಶ್ಯವನ್ನು ನೀವು ಎಷ್ಟೋ ಸಲ ಆ ಥರ ಅದು ಮಾಡಿದ್ದೀರಿ. ಅಥವಾ ತುಂಬ ಹಿಂದೆ ಹೋದರೆ ನಟರು ಕೂಡ ಅದನ್ನು ಮಾಡ್ತಾ ಇದ್ರು. ನೀವು ಯಾಕೆ ಹಂಗೆ ಬರ್ದಿದ್ದೀರಿ, ನನ್ನ ಸಿನಿಮಾದಲ್ಲಿ ಏನು ತಪ್ಪಿದೆ, ಅದೊಂದು ಹೊಸ ಥರ ಪ್ರಯತ್ನ ಮಾಡಿದ್ದೀನಲ್ವ. ಹಲವಾರು ಆ ಥರದ ಸಂವಾದಗಳಲ್ಲಿ, ವಾಗ್ವಾದಗಳಲ್ಲಿ ಒಂದು ಕೌಟುಂಬಿಕವಾದ, ಅರ್ಥಪೂರ್ಣವಾದ, ಆರೋಗ್ಯಪೂರ್ಣವಾದ ಜಗಳ ಹಾಕೊಂಡು ಆ ರೀತಿ ಬೆಳ್ಕೊಂಡ್ ಬಂದಿದೆ. ಬಟ್ ಇವತ್ತು ಅದು ಇಲ್ಲ, ಇಲ್ವೇ ಇಲ್ಲ. ಏನು ಅನ್ಕೊಂಡಿದ್ದಾರೆ ಅಂದ್ರೆ ಎಲ್ಲ ಅಂದ್ರೆ
ಡಿಜಿಟಲ್ ಮೂಲಕ 6,000, ನಿಮ್ಮ ಮಾಧ್ಯಮ ಮೂಲಕ ಒಂದು 300 ಇರ್ಬೋದು, ನಮ್ದು ಒಂದು 100 ಇರ್ಬೋದು. So million I talking about. ಇಷ್ಟು ಜನ ಇದ್ದಾರೆ ಸರ್, ಇಷ್ಟು ಜನ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಸರ್, ನಮ್ಮ ಕಂಟೆಂಟ್ ಆಸೆ ಪಡ್ತಿದ್ದಾರೆ, ಐದರ್ ರೈಟಿಂಗ್ ಅಥವಾ ಸಿನಿಮಾ what ever. ಹಾಗಾಗಿ ಇದು ಬಂದು ಇದು ಡಿಸ್ಮಲ್ ಸೀನೇ ಅಲ್ಲ. ಎಲ್ಲರೂ ಬಂದು ಕುಸಿದು ಹೋಗ್ತಿದೆ ಸಿನಿಮಾ, ಯಾರು ನೋಡ್ತಿಲ್ಲ ಅಂತೆಲ್ಲ ಮಾತಾಡ್ತಿದ್ರಲ್ಲ, ಇದು I tell you what the problem is. Actually ನೀವು ಯೋಚನೆ ಮಾಡಿ ನೋಡಿದ್ರೆ 90% ಆಫ್ ಇಂಡಿಯಾ ಥಿಯೇಟರ್ ಹೋಗಿ ಸಿನಿಮಾ ನೋಡೋದಿಲ್ಲ ಸರ್. ನೋಡ್ತಾ ಇರೋದು 10% ಅಷ್ಟೇ. ಈ 10% ಇಷ್ಟೊಂದು ವ್ಯವಹಾರ ನಡೀತಾ ಇದೆ. ಈ 90% ಒಳಗ್ ಬಂದ್ರೆ ಏನಾಗ್ಬೋದು ಯೋಚನೆ ಮಾಡಿ. ಎಂತ ಅವಕಾಶ ಗೊತ್ತಾಯ್ತು ನಾವಿರೋ ಪರಿಸ್ಥಿತಿ. ನಾವು ಅನ್ಕೊಂಡ್ರೆ ಅಷ್ಟು ಡಿಸ್ಮಲ್ ಅಲ್ಲ ಇದು. ನೀವ್ ಅನ್ಕೊಂಡಿದ್ರೆ ಅಷ್ಟೇ, 10 ಜನರಲ್ಲಿ ಒಬ್ಬರ ಮನೆಯಲ್ಲಿ ವೈಫೈ ಇದೆ ಅಷ್ಟೇ, ಇನ್ನು 9 ಜನ ಇನ್ನು ವೈಫೈ ಬರಬೇಕು. ಅಷ್ಟು ಜನಕ್ಕೂ ಸಂಪರ್ಕ ಸಿಕ್ಬಿಟ್ರೆ ಇದೇ ಇಂಡಸ್ಟ್ರಿ ಏನ್ ಬ್ಲೋ ಅಪ್ ಆಗುತ್ತೆ ಗೊತ್ತಾ? ಸೊ ಆಕ್ಚುಯಲ್ ಅವಕಾಶಗಳು ಅದ್ಭುತವಾಗಿದೆ. ನಾವು ಮಾತಾಡ್ತಿರೋ ಪ್ರಾಬ್ಲಮ್ ಏನ್ ಗೊತ್ತಾ? ಇದು 20 ವರ್ಷದಿಂದ ಹೇಳಿದ್ರಲ್ಲ ಅದು ಆಗಿದೆ, ಇದೇ ಇವ್ರು ಹೇಳಿದ್ರಲ್ಲ ಅದೇ ತರ ಇದೇ ತರ ಒಂದು ಸಂವಾದ ಆ ಟೈಮಲ್ಲೂ ಆಗಿದೆ, ಆಗ್ಲೂ ನಾವು ಹೋಗಿದೀವಿ. ಏನಾಗುತ್ತೆ ಅಂದ್ರೆ ಎಲ್ಲವೂ ಒಂದ್ ರೀತಿಯಲ್ಲಿ ನಡೀತಾ ಇತ್ತು, ನಮಗೂ ಫೇವರಬಲ್ ಆಗಿ ನಡೀತಾ ಇತ್ತು, ಎಲ್ಲವೂ ನಮ್ಮ ಪರವಾಗಿ ನಡೀತಾ ಇತ್ತು. ದಿಢೀರಂತ ನನ್ ಪರವಾಗಿ ಇದು ನಡೀತಿಲ್ಲ ಅನ್ನೋದೇ problem. Actually it's a problem adaptability. ನಾವು ಬದಲಾವಣೆಗೆ ಹೊಂದ್ಕೊಳಕ್ಕಾಗ್ತಿಲ್ಲ ಅನ್ನೋದೊಂದೇ ಸಮಸ್ಯೆ ಸರ್. ಈಗ ನಾವು ಮಾಡ್ಬೇಕಾದ ಅಷ್ಟೇ ಈಗ. ಸೊ ನನಗನ್ನಿಸ್ತಾ ಇರೋದು ಎಲ್ಲವೂ ಹಿಂಗ್ ಬದಲಾಗ್ತಾ ಇದ್ರೆ How do you change? ನಾವು ಓದ್ತಿದಾಗ ಏನಾದ್ರು ಕಂಪ್ಯೂಟರ್ ಇಂಜಿನಿಯರಿಂಗ್ ತಗೊಂಡ್ರೆ ಕೆಲಸ ಗ್ಯಾರಂಟಿಗಳು, ಪ್ಲಾಸ್ಟಿಕ್ಸ್ ಫ್ಯೂಚರ್ ಅನ್ನೋರು. ಈಗ ಪ್ಲಾಸ್ಟಿಕ್ಸ್ ತಗೊಂಡ್ರೆ ಯಾರು ಮುಟ್ಟೋದಿಲ್ಲ ಅಂತ ಬಿಡ್ತಾರೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅದು ಚೇಂಜ್ ಆಯ್ತು. ಸೊ ಯಾವ್ದನ್ನ ತಗೊಳ್ಳೋದು, ಎಲ್ಲವೂ ಚೇಂಜ್ ಆಗ್ತಿರ್ಬೇಕಾರೆ. ಸೊ ಕೊನೆಗೆ ಅವ್ರು ಏನ್ ಹೇಳಿದ್ರು, ಕಲಿಯೋದನ್ನೇ ನೀವು ಪ್ರೀತಿ ಮಾಡ್ಬೇಕು, ಅದು ಏನಾಗಿದ್ರು ಸರಿ. ಏನ್ I am not afraid of change because I am willing to change. ನನಗೂ ಬದಲಾವಣೆಯ ಬಗ್ಗೆ ಹೆದರಿಕೆ ಇಲ್ಲ, ಯಾಕಂದ್ರೆ ನಾನ್ ಬದಲಾಗಿ ಸಿದ್ಧವಾಗಿದ್ದೀನಿ ಅನ್ನೋ ಒಂದು ಮನಸ್ಥಿತಿ ಅಷ್ಟೇ. ಏನ್ ಬದಲಾಗ್ತಿಲ್ಲ ಅದನ್ನ ನಾವು ಅಳವಡಿಸ್ಕೊಂಡ್ಬಿಟ್ರೆ, ಸ್ವಲ್ಪ ನೀವು ಯೋಚನೆ ಮಾಡಿದ್ರೆ ಏನ್ ಬದಲಾಗ್ತಿಲ್ಲ, ಏನ್ ಬದಲಾಗ್ತಿಲ್ಲ. ಓಕೆ, ಈಗ ಸೋಷಿಯಲ್ ಮೀಡಿಯಾ ಏನೋ ಒಂದು ಹಾಕ್ತೀವಿ, ಹಾಕಿದ್ರೆ ಎಲ್ಲ ಕಡೆ 1 ಲಕ್ಷ ಜನ 100 ಜನ ಹರಡ್ತಾ ಇದೆ, ಇದರಿಂದ ಪ್ರಾಬ್ಲಮ್ ಅಂತ ಹೇಳ್ತೀರಿ, ಇದರಿಂದ ಪಬ್ಲಿಸಿಟಿ ಆಗ್ತಿದೆ ಅಂತ ಹೇಳ್ತೀರಿ. ಓಕೆ, ಇದೇನು ಹೊಸ್ತಾ ಇದು? ರಾಮಾಯಣದ ಕಾಲದಲ್ಲಿ ಏನಾಯ್ತು, ಆ ಮಂಥರ ಬಂದ್ಲು, ಕೈ ಕೈ ಕಿವಿ ಕಚ್ಚಿದ್ಲು, ಅದರಿಂದ ರಾಮಾಯಣನೇ ಆಗೋಯ್ತು. ಈಗ ನೀವು 1 ಲಕ್ಷ ಕಿವಿ ಕಚ್ಬೋದು ಒಂದೇ ಕ್ಷಣದಲ್ಲಿ, ಅಥವಾ 1 ಕೋಟಿ ಕಿವಿ ಕಚ್ಬೋದು. That is social media. So ಈಗ ಆಗಿರೋದು ಏನು ಅಂದ್ರೆ, ಅದೇ ಕಿವಿ ಕಚ್ಚೋದು ರಾಮಾಯಣದ ಕಾಲದಲ್ಲಿ ಏನಿತ್ತು ಅದೇ ಒಂದು ಆಂಪ್ಲಿಫೈ ಮಾಡುವಂತ ಅಪಾರವಾದ ಶಕ್ತಿ ಇದೆ ನಮ್ಮ ಕೈಯಲ್ಲಿ. ಈ ಆಂಪ್ಲಿಫಿಕೇಶನ್ ಇದೆಯಲ್ಲ, ಒಂದು ಒಂದು ಏನದು ಹರ್ಸೋದು ಹೇಗೆ, ನೇಚರ್ ಅಂತ ಹೇಳ್ತೀವಲ್ಲ, ಮಾನವ ಸ್ವಭಾವ ಅದು ಬದಲಾಗಿಲ್ಲ. ಹಾಗಾಗಿ ನಾವು ಮಾಡುವಂತ ಕೆಲಸಗಳು ಈ ಮಾನವ ಸ್ವಭಾವವನ್ನ ಬೇಸ್ ಮಾಡಿ ಮಾನವ ಸ್ವಭಾವಕ್ಕೆ ಹತ್ತಿರವಾದಂತ ವಿಷಯಗಳನ್ನ ಮಾಡಿದಷ್ಟು ನಾವು ಕಿಟ್ಕೊಳ್ತೀವಿ. ಅದು ಕಂಟೆಂಟ್ ಅಲ್ಲಿ ಇರ್ಬೋದು, ಆನ್ ಸ್ಕ್ರೀನ್ ಇರ್ಬೋದು, ಆಫ್ ಸ್ಕ್ರೀನ್ ಇರ್ಬೋದು. That is the only trick. Human nature change ಆಗಿಲ್ಲ, ಶತಮಾನಗಳಿಂದ ಚೇಂಜ್ ಆಗಿಲ್ಲ. ಅದನ್ನ ನಮ್ಮ ನಮ್ಮ ರೀತಿಯಲ್ಲಿ ಅದನ್ನ ಹೇಗೆ ಯೂಸ್ ಮಾಡ್ತೀವಿ, ಅದನ್ನ ಹೇಗೆ ನಾವು ಆಂಪ್ಲಿಫೈ ಮಾಡ್ತೀವಿ ಅನ್ನೋ ಒಂದು ಸಣ್ಣ ಒಂದು ಜಾಣ್ಮೆ ಬೇಕು ನಮ್ಗೆ ಅಷ್ಟೇ. ಎಲ್ಲ ಪ್ರಾಬ್ಲಮ್ ಸೊಲ್ಯೂಷನ್ ಅಲ್ಲಿದೆ ಅಂತ ನನಗೆ ಅನ್ಸುತ್ತೆ. ಇನ್ಫ್ಯಾಕ್ಟ್ ಹ್ಯೂಮನ್ ನೇಚರ್ ಏನ್ ನಂಗೆ ಮಾತಾಡ್ದ್ವಲ್ಲ.